Ladies and gentlemen, ರಾಜ್ಯ ರಾಜಕಾರಣದಲ್ಲಿ ಏನಾಗ್ತಾ ಇದೆ? ಕಾಂಗ್ರೆಸ್ ಹೈಕಮಾಂಡ್ ವಚನಭ್ರಷ್ಟ ಅನ್ನುವಂತಹ ಕಳಂಕಕ್ಕೆ ಈಡಾಗ್ತಾ ಇದೆಯಾ? ಅಥವಾ ಮಾತೇ ಕೊಟ್ಟಿಲ್ವ ಕಾಂಗ್ರೆಸ್ ಹೈಕಮಾಂಡ್ ಎರಡು ವರ್ಷಗಳ ನಂತರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಟುಕೊಡ್ಬೇಕು ಅಂತ? ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲಿ ಅಂತ ಹೈಕಮಾಂಡ್ ಹೇಳಿಲ್ಲ ಅನ್ನೋದಾಗಿದ್ರೆ ಡಿಕೆ ಶಿವಕುಮಾರ್ ಯಾಕೆ ಇಷ್ಟು ಹಠ ಹಿಡಿದಿದ್ದಾರೆ? ಒಂದು ವೇಳೆ ಡಿಕೆ ಶಿವಕುಮಾರ್ ಎರಡೂವರೆ ವರ್ಷಗಳ ನಂತರ ಮುಖ್ಯಮಂತ್ರಿ ಆಗಬೇಕು ಅಂತ ಹೈಕಮಾಂಡ್ ಬಯಸಿದ್ರೆ ಕಳೆದ ವಾರ ಡಿಕೆ ಶಿವಕುಮಾರ್ ಅವ್ರನ್ನ ರಾಹುಲ್ ಗಾಂಧಿ ಯಾಕೆ ಮೀಟ್ ಮಾಡಲಿಲ್ಲ? ಎಸ್ ವೀಕ್ಷಕರೇ, ಇದು ಇವತ್ತಿನ ಎಕ್ಸ್ಕ್ಲೂಸಿವ್ ಸ್ಟೋರಿ ರಾಜಕಾರಣ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನಾನು ಹೇಮಂತ್. ಎಸ್ ವೀಕ್ಷಕರೇ, ರಾಜ್ಯದಲ್ಲಿ ರಾಜಕಾರಣ ಗರಿಗೆದರಿದೆ. ಈ ಎಲ್ಲದಕ್ಕೂ ರಾಜನೇ ಕಾರಣ ಅನ್ನುವಂಥ ವಾತಾವರಣ ನಿರ್ಮಾಣವಾಗಿದೆ. ಯಾರು ಹಾಗಾದ್ರೆ ಆ ರಾಜ? ಎಸ್, ಈ ರಾಜ್ಯದ ರಾಜ ಸಿದ್ದರಾಮಯ್ಯನವರು. ಈ ಎಲ್ಲದಕ್ಕೂ ಕಾರಣ ಸಿದ್ದರಾಮಯ್ಯನವರ ಸುತ್ತ ರಾಜಕೀಯ ಬೆಳವಣಿಗೆಗಳು ಗಿರಿಗಿಟ್ಲೆ ತರ ಸುತ್ತಾ ಇದೆ, ಗಿರಿಕಿ ಹೊಡಿತಾ ಇದೆ. ಏನ್ ಕಾರಣ ಹಾಗಾದ್ರೆ? ಹೈಕಮಾಂಡ್ ಏನಾದರೂ ಎರಡೂವರೆ ವರ್ಷಗಳ ನಂತರ ಮುಖ್ಯಮಂತ್ರಿ ಪದವಿಯನ್ನ ಬಿಟ್ಟು ಕೊಡಿ ಅಂತ ಹೇಳಿ ಸಿದ್ದರಾಮಯ್ಯನವರಿಗೆ ಸೂಚನೆಯನ್ನ ಕೊಟ್ಟಿತ್ತಾ? ಒಪ್ಪಂದ ಏನಾದರೂ ಆಗಿತ್ತಾ? ಡಿಕೆ ಶಿವಕುಮಾರ್ ಮುಂದಿನ ಮುಖ್ಯಮಂತ್ರಿ ಆಗ್ಲಿ ಅನ್ನೋದು ಹೈಕಮಾಂಡ್ ಆಶಯವಾಗಿತ್ತಾ? ಆಶಯವಾಗಿದ್ದೇ ಆದ್ರೆ ಸಿದ್ದರಾಮಯ್ಯನವರನ್ನ ಒಪ್ಪಿಸಿ ಮುಖ್ಯಮಂತ್ರಿ ಸ್ಥಾನವನ್ನ ಯಾಕೆ ಡಿಕೆ ಶಿವಕುಮಾರ್ ಅವರಿಗೆ ಬಿಟ್ಟು ಕೊಡ್ತಾ ಇಲ್ಲ ಹೈಕಮಾಂಡ್? ಒಂದು ವೇಳೆ ಈ ರೀತಿಯ ಒಪ್ಪಂದಗಳು ಆಗಿಲ್ಲ ಅಂದ್ರೆ ಡಿಕೆ ಶಿವಕುಮಾರ್ ಅವರಿಗೆ ಯಾಕೆ ಕನ್ವಿನ್ಸ್ ಮಾಡ್ತಾ ಇಲ್ಲ ಹೈಕಮಾಂಡ್? ಯಾಕೆ ಡಿಕೆ ಶಿವಕುಮಾರ್ ಭೇಟಿಗೆ ಒಪ್ಪಿಲ್ಲ ರಾಹುಲ್ ಗಾಂಧಿ? ಮೂರು ದಿವಸ ದೆಹಲಿಯಲ್ಲಿ ಠಿಕಾಣಿ ಹೂಡಿದ್ರು ಕೂಡ ರಾಹುಲ್ ಗಾಂಧಿಯವರ ಭೇಟಿ ಡಿಕೆ ಶಿವಕುಮಾರ್ ಅವರಿಗೆ ಸಾಧ್ಯವಾಗಲೇ ಇಲ್ಲ. ಹಾಗಾದ್ರೆ ಏನ್ ಕಾರಣ? ಇಷ್ಟೆಲ್ಲ ಆದ್ರೂ ಕೂಡ ಹೈಕಮಾಂಡ್ ಮಾತು ತಪ್ಪಿದೆ ಅನ್ನುವಂಥ ಮಾತುಗಳು ಕೇಳಿ ಬಂದರೂ ಕೂಡ ದಾರಿಯನ್ನ ತಪ್ತಾ ಇಲ್ವಾ ಡಿಕೆ ಶಿವಕುಮಾರ್? ಬೇರೆ ಯೋಚನೆಯನ್ನ ಮಾಡ್ತಾ ಇಲ್ವಾ ಡಿಕೆ ಶಿವಕುಮಾರ್? ಎಸ್ ವೀಕ್ಷಕರೇ, ಒಂದು ಮೂಲದ ಪ್ರಕಾರ ಡಿಕೆ ಶಿವಕುಮಾರ್ ಅವರಿಗೆ ಶಾಸಕರ ಬಲ ಹೆಚ್ಚಾಗ್ತಾನೆ ಇದೆ ಅಂತ ಹೇಳ್ತಾ ಇದ್ದಾರೆ. ಐವತ್ತು ಸಂಖ್ಯೆಯನ್ನು ದಾಟಿದೆ ಡಿಕೆ ಶಿವಕುಮಾರ್ನ ಬೆಂಬಲಿಸುವ ಶಾಸಕರ ಸಂಖ್ಯೆ ಅನ್ನುವಂತಹ ಎಕ್ಸ್ಕ್ಲೂಸಿವ್ ಸ್ಫೋಟಕ ಅಂಶಗಳು ರಿಲೀ ರಿವೀಲ್ ಆಗ್ತಾನೆ ಇವೆ. ಆದ್ರೆ ಅಷ್ಟೆಲ್ಲ ಶಾಸಕರ ಬೆಂಬಲವನ್ನ ಇಟ್ಟುಕೊಂಡು ಡಿಕೆ ಶಿವಕುಮಾರ್ ಯಾವುದೇ ರೀತಿಯ ರಾಜಕೀಯ ಬೆಳವಣಿಗೆಗೆ ಅಡ್ಡದಾರಿ ಹಿಡಿಲಿಕ್ಕೆ ತಯಾರಿಲ್ಲ. ಯಾಕಂದ್ರೆ ಡಿಕೆ ಶಿವಕುಮಾರ್ಗೆ ಹೈಕಮಾಂಡ್ ಮೇಲೆ ಇರುವಂತಹ ನಿಷ್ಠೆ.
ಪಕ್ಷ ನಿಷ್ಠೆಯಲ್ಲಿ ಡಿ ಕೆ ಶಿವಕುಮಾರ್ ಅವ್ರನ್ನ ಮೀರಿಸುವಂತ ನಾಯಕರು ಯಾರಾದರೂ ಇದ್ದಾರಾ ಕರ್ನಾಟಕದಲ್ಲಿ ಅಂದ್ರೆ ಉತ್ತರ ಇಲ್ಲ ಅಂತಾನೆ ಬರುತ್ತೆ. ಅಂತಹ ಪಕ್ಷ ನಿಷ್ಠೆ ಇರುವಂತಹ ಡಿ ಕೆ ಶಿವಕುಮಾರ್ ಪಕ್ಷದ ಆದೇಶಕ್ಕಾಗಿ ಕಾಯ್ತಾ ಇದ್ದಾರೆ, ಪಕ್ಷದ ಸೂಚನೆಗಾಗಿ ಕಾಯ್ತಾ ಇದ್ದಾರೆ, ಹೈಕಮಾಂಡ್ನ ನಿಲುವು ಏನಂತ ತಿಳಿದುಕೊಳ್ಳಿಕ್ಕೆ ಕಾಯ್ತಾ ಇದ್ದಾರೆ. ಆದರೆ ಹೈಕಮಾಂಡ್ನಿಂದ ಇಲ್ಲಿಯವರೆಗೂ ಸ್ಪಷ್ಟವಾದಂತಹ ಸಂದೇಶ ಕೆ ಪಿ ಸಿ ಸಿಗಾಗ್ಲಿ ಡಿ ಕೆ ಶಿವಕುಮಾರ್ ಅವ್ರಿಗಾಗ್ಲಿ ಬಂದೇ ಇಲ್ಲ. ಬಿಜೆಪಿ ನಾಯಕರು ಕಾಂಗ್ರೆಸ್ನ ಒಳಗಿನ ಈ ಬೆಳವಣಿಗೆಗಳನ್ನ ದುರ್ಬೀನ್ ಹಾಕಿಕೊಂಡು ನೋಡ್ತಾ ಇದ್ದಾರೆ. ಯಾವ ರೀತಿಯ ಬೆಳವಣಿಗೆಗಳು ಆಗ್ತವೆ, ಯಾವ ರೀತಿಯ ಬದಲಾವಣೆಗಳು ಆಗ್ತವೆ, ಬಿಜೆಪಿಗೆ ಆ ಬದಲಾವಣೆಗಳಿಂದ ಏನು ಲಾಭ ಆಗುತ್ತೆ, ಬಿಜೆಪಿಗೆ ಯಾರನ್ನ ಸೆಳಿಬೇಕು ಅನ್ನುವ ಯೋಚನೆಯಲ್ಲಿ ಬಿಜೆಪಿ ನಾಯಕರು ಇದ್ರೂ ಕೂಡ, ಡಿ ಕೆ ಶಿವಕುಮಾರ್ ಅವ್ರಿಗೆ ರೆಡ್ ಕಾರ್ಪೆಟ್ ಹಾಕಿದ್ರು ಕೂಡ ದಾರಿ ತಪ್ಪದ ಮಗನಂತೆ ಕಾಂಗ್ರೆಸ್ನಲ್ಲೇ ಮನೆ ಮಾಡಿ ಕೂತಿದ್ದಾರೆ ಡಿ ಕೆ ಶಿವಕುಮಾರ್. ಕಾರಣ ಏನು ಅಂದ್ರೆ, ಇವತ್ತಲ್ಲ ನಾಳೆ ಹೈಕಮಾಂಡ್ ಸ್ಪಷ್ಟವಾದಂಥ ಸಂದೇಶವನ್ನ ತೆಗೆದುಕೊಳ್ಳುತ್ತೆ, ಕೊಟ್ಟ ಮಾತಿನಂತೆ ಹೈಕಮಾಂಡ್ ನಡೆದುಕೊಳ್ಳುತ್ತೆ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿಯನ್ನಾಗಿ ಮಾಡುತ್ತೆ ಅನ್ನುವ ಅಚಲವಾದ ನಂಬಿಕೆ ಹೈಕಮಾಂಡ್ ಮೇಲೆ ಡಿ ಕೆ ಶಿವಕುಮಾರ್ ಅವರಿಗೆ ಇದ್ದಿರಬಹುದು. ಆ ಕಾರಣಕ್ಕೆ ಡಿ ಕೆ ಶಿವಕುಮಾರ್ ಯಾವುದರ ಬಗ್ಗೆಯೂ ಯೋಚನೆ ಮಾಡದೆ ಪಕ್ಷದ ಶಿಸ್ತಿನ ಸಿಪಾಯಿ ಅನ್ನೋ ಥರ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಕರ್ನಾಟಕದ ರಾಜಕೀಯ, ಕರ್ನಾಟಕದ ರಾಜಕಾರಣ ಯಾವ ದಿಕ್ಕಿನತ್ತ ಹೊರಳುತ್ತೆ? ಅಧಿಕಾರ ಹಸ್ತಾಂತರ ಆಗುತ್ತಾ? ಹೈಕಮಾಂಡ್ ಮಧ್ಯಪ್ರವೇಶಿಸಿ ಎಲ್ಲ ಸಮಸ್ಯೆಗಳಿಗೆ ಉತ್ತರವನ್ನ ಹುಡುಕುತ್ತಾ ಪರಿವ ಪರಿಹಾರವನ್ನ ಸೂಚಿಸುತ್ತಾ? ಈ ಎಲ್ಲದಕ್ಕೂ ಕಾಲನೇ ಉತ್ತರ ಹೇಳಬೇಕು ವೀಕ್ಷಕರೇ. ಇದಾಗಿತ್ತು ಎಕ್ಸ್ಕ್ಲೂಸಿವ್ ಸ್ಟೋರಿ. ನೆಲಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.